ಪಾಮಲದಿನ್ನಿ ಬೀರಸಿದ್ದೇಶ್ವರ ಖಾಸಗಿ ಶಾಲೆಯ ಅರವತ್ತೊಂದು ಲಕ್ಷ ರೂಪಾಯಿ ಹಗರಣದ ಬಗ್ಗೆ ಆರೋಪಿಸಿದ್ದು ಅದು ಸದ್ಯಕ್ಕೆ ದೂರವಾಗಿದೆ ಎಂದು ಧುಪದಾಳದ ಪ್ರವಾಸಿ ಮಂದಿರದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲೇ ಪಾಮಲದಿನ್ನಿ ಗ್ರಾಮದ ಬೀರಸಿದ್ದೇಶ್ವರ ಪ್ರಾಥಮಿಕ ಶಾಲೆಯ ಕಾರ್ಯದರ್ಶಿ ಸಿದ್ದಪ್ಪ ಬಂಗಿಯವರು ಆರೋಪವನ್ನು ತಳ್ಳಿಹಾಕಿದ್ದಾರೆ ಸನ್ ಸಾವಿರದ ಒಂಬೈನೂರ ತೊಂಬತ್ ಆರರಿಂದ ನಾವು ಗ್ರಾಮದ ಮಕ್ಕಳಿಗೆ ಒಳ್ಳೆಯ ವಿದ್ಯಾಭ್ಯಾಸ ಕೊಡುತ್ತಿದ್ದೇವೆ ನಮ್ಮ ಶಾಲೆಯ ಏಳಿಗೆ ಸಹಿಸಲಾಗದೆ ಉದ್ದೇಶ ಪೂರ್ವಕವಾಗಿ ಶಾಲೆ ನಡೆಯುವ ಸಮಯದಲ್ಲಿ ಶಿಕ್ಷಕಿಯರಿಗೆ ತೊಂದರೆ ನೀಡುತ್ತಿದ್ದಾರೆ ಇನ್ನು ನಾವು ಯಾರದು ನಕಲಿ ಸಹಿ ಮಾಡಿ ಸದಸ್ಯತ್ವ ರದ್ದು ಮಾಡಿಲ್ಲ ಕಾನೂನಿನ ನಿಯಮದಂತೆ ಪ್ರತಿಯೊಬ್ಬರಿಗೂ ಮೂರು ನೋಟಿಸ್ ಅನ್ನ ಪೋಸ್ಟ್ ಮುಖಾಂತರ ನೀಡಿ ಯಾವುದೇ ಉತ್ತರ ಭಾರದ ಇದ್ದಾಗ ಐದು ಜನರನ್ನ ಶಾಲಾ ಆಡಳಿತ ಮಂಡಳಿಯಿಂದ ಸದಸ್ಯತ್ವದಿಂದ ತೆಗೆದು ಹಾಕಿದ್ದೇವೆ ಎಂದು ಹೇಳಿದ್ರು ನಾವು ಅವಿದ್ಯಾವಂತರ ಅಂದ್ರೆ ಅಪರಾಧ ಕಲ್ತಾರದಾರ ಸರ್ ಸಿದ್ಧಾರ್ಥ ಪೂಜಾರಿ ಕಲ್ತಾನು ಅರಬಾಯಿ ಕಲ್ತಾನು ತುಕಾರಾಮ್ ಪೂಜಾರಿ ಅವರೆಲ್ಲ ಸಹಿ ಮಾಡೋರದಾರ ಬಟ್ ಮಾಡೋ ಬಟ್ ಯಾವ್ದೋ ಯಾವ್ದೋ ಮಟ್ಟಿಗೆ ಕರಿವಾರ ಅದಕ್ಕೆ ಅವ್ರು ಬರ್ಕೊಟ್ಟ ಸರ್ ಮೀಟಿಂಗ್ ಅಂತೂ ಕರ್ಕೋ ಮೀಟಿಂಗ್ ಕರೀದ ಮತ್ತ ಏನ್ ಅನ್ನ ಹಟ್ಟಿಗೆ ಏನ್ ಹೊಂಥರವ್ ಆ ಇದನ್ನ ಇದನ್ನ ಸಹ ಮಾಡಿಸ್ ತಿನ್ರಿ ಅವ್ರ ಪ್ರಬುದ್ಧ ಅನ್ನೋದು ಗುರುತಾಗಲಿಲ್ಲ ಅವ್ರು ಮನೆಯಾಗ ಎಲ್ಲಾ ವ್ಯವಹಾರ ಮಾಡೋದ್ ಗೊತ್ತೈತಿ ಇವಾಗ ಚೆರೆ ಕುಡಿದ್ರ ಗ್ರೌಂಡ್ ಸಾಲಿ ಹುಡುಗರಿಗೆ ಅಂಜಿಕೆ ಹಾಕೋದು ಗುರ್ತಕೈತಿ ಶಿಕ್ಷಕರಿಗೆ ಅಂಜಿಕೆ ಹಾಕೋದು ಗೊತ್ತಾತಿ ಮತ್ತ್ ಇಂಥವೆಲ್ಲ ಗುರ್ತದೆ ಸರ್ ಸಹಿ ಮಾಡ್ಸಿನ ಗುರ್ತಕೈತಿಲ್ರಿ ಸರ್ ಎಲ್ಲಾ ತಯಾರದು ಸಹಕಾರ ಕೊಡ್ತು ಅಂದಾಗ ನಾವ್ ಹಾಟಿ ರೊಕ್ಕ ತೆಗೆದ್ರಿ ತೆಗಿಯಾಕ ನಾವು ಪರ್ಮಿಷನ್ ಕೊಡದ್ರಿ ಎಲ್ಲಾರು ಕೂಡಿ ಎಲ್ಲಾರು ಕುರ್ತಿಯಾ ಕೊಡುದ್ರಿ ಒಬ್ಬತ್ತಿಗೆ ಯಾಕೆ ಕುಡಿದ್ರಿ ಅವರ ತೊಂಬತ್ತಾರ ಎರಡ್ ಸಾವಿರ ಇಪ್ಪತ್ ಮೂರ್ ತಕ ಇಪ್ಪತ್ ಮೂರ್ ರೂಪಾಯಿ ಕೊಟ್ಟಾರ ಅವ್ರ ಸೌರಪ್ಪ ತನಿಖೆ ಇಪ್ಪತ್ತ್ ಮೂರ್ ತಕ ಅವರ ಆ ವಿದ್ಯಾವಂತರ ಇರ್ಲಿಲ್ಲ ಈಗ ಯಾಕೆ ಆ ವಿದ್ಯಾವಂತ ವಿದ್ಯಾವಂತರ ಆದ್ರ ಅವ್ರು ನಮ್ಗೆ ಏನಾರ ನಾವು ಆ ವಿದ್ಯಾವಂತರದು ಅಲ್ಲ ಒಪ್ಪಿಸ್ಬೇಕಾಗಿ ಸಂಸ್ಥೆಯನ್ನು ಮುಂದುವರ್ಸು ನು ಬೆಳಸುನು ಅಂದ ಏ ಈ ಶಾಲೆ ಒಂದು ಕೀರಿ ಹಾಕ್ರಿ ನೀವು ನಾವ್ ಬರದಿಲ್ಲ ನಾವ್ ಬರ್ದ್ ನಮ್ ಹೆಸರು ತೆಗೀರಿ ನೀವು ಅವಾಗ ಅಂದ್ರೆ ಅವ್ರು ಆದ್ರೆ ನಾವು ತಂಗದಿಲ್ಲ ಯಾಕ ಮಾನವೀಯತೆ ದೃಷ್ಟಿಲಿ ಇವರೆಲ್ಲ ನಮ್ಮವ್ರದ ಅದನ್ನ ಅವ್ರು ಇಟ್ಕೊಂಡ ಸಂಸ್ಥಾ ಬೆಳಸುನು ಅವರು ಇರ್ಲಿ ಅವ್ರನ್ನ ತೆಗೆದು ಬೇಡ ಅನ್ಕೋತ ಇಲ್ಲಿ ತಕ್ಕ ಜಪತ್ ಬಂದ್ರಿ ಇವ್ರು ಯಾವಾಗ ಪೌರ ಪಥಾರಿಟಿ ಅಥಾರಿಟಿ ಬರ್ ಕೊಟ್ಟು ಹೊರಗಿನ ವ್ಯಕ್ತಿಗಳು ಕರ್ಕೊಂಡ್ ಬಂದ್ ಶಾಲೆಯಾಗ ಹೊಂದಿಸಿರೀ ಶಾಲೆ ಇಲ್ಲಿ ತಕ್ಕ ಬೆಳೆಸಿದ್ದ ಅವನತಿಗೆ ಹೊಕ್ಕತಿ ಮಕ್ಕಳ ಭವಿಷ್ಯ ಹಾಳಾಕತಿ ಅನ್ನೋ ಒಂದು ಉದ್ದೇಶ ಒಂದೇ ಒಂದು ಉದ್ದೇಶದಿಂದ ನಾವು ಮೆಜಾರಿಟಿ ಮಾಡ್ಕೊಂಡ ಅದನ್ನ ಬೋ ಚೇಂಜ್ ಮಾಡಕ ಮಾಡಿದ್ರಿ ನಾವು ಉದ್ದೇಶಪೂರ್ವಕವಾಗಿ ಅವರು ಅವ್ರು ಮಾಡ್ಲಿ ಅವರ ಬೇಕಾದ ಉದ್ದೇಶಪೂರ್ವಕವಾಗಿ ಇದನ್ನ ಮಾಡ್ಯಾರೀರಿ ನಾವು ಮಾಡ್ಬೇಕಾಗಿರೋ ಎಂದೋ ಸಂಸ್ಥೆ ಹಾಳಾಗತಿತ್ರಿ ನಾವು ಸಂಸ್ಥಾ ಉಳಿವು ಅಳಿವಿಗಾಗಿ ಮಕ್ಕಳ ಭವಿಷ್ಯಕ್ಕಾಗಿ ದುಡ್ಕೋತ್ ಬಂದ್ ಇವತ್ತು ಗ್ರಾಮದಾಗ ಎಷ್ಟೋ ಜನ ಎಲ್ಲ ಜನರು ಕೇಳ್ರಿ ಏನೈತಿ ಪರಿಸ್ಥಿತಿ ಗ್ರಾಮ ಸಂಸ್ಥಾ ಯಾರು ಸುಧಾರಿ ಮಡ್ಯಾರ ಯಾರು ಅದ್ ಪರಿಸ್ಥಿತಿ ಏನ ಎಲ್ಲ ನೋಡ್ರಿ ಸರ ನಾವ್ ಯಾವಾಗ ಸರ್ ಮ್ಯಾಗ ಒಬ್ಬ ಗುರುವಿನ ಮ್ಯಾಗ ಒದ್ ಮುಖ್ಯೋಪಾಧ್ಯಾಯರ ಮ್ಯಾಗ ಇವತ್ ಕೈ ಮಾಡ್ಯಾರಲ್ಲ ಇವತ್ ಅವ್ರ ಮೇಲೆ ಮಾಡ್ಯಾರು ನಾವ್ ಮತ್ತೊಬ್ಬರ ಮೇಲ್ ಮಾಡ್ತಾರು ಈ ಸಂಸ್ಥೆ ಹಾಳಾಗ್ತಿ ಮಕ್ಕಳ ಭವಿಷ್ಯ ಹಾಳಾಗ್ತೈತಿ ಮಕ್ಕಳಲ್ಲಿ ಅಂಜಿಕೆನೂ ಹೋಗ್ತೈತಿ ಮಕ್ಕಳ ಪರಿಣಾಮ ಮಕ್ಕಳ ಮನುಷ್ಯನ ಮೇಲೆ ಪರಿಣಾಮ ನಮಗೂ ನಮ್ಗೂ ಕೆಲಸ ಕೆಲಸದ ಮನಿ ಕೆಲಸ ಇದನ್ನ ಸಾಧ್ಯ ಮಾಡ್ಬೇಕು ಅನ್ನೋದ್ ಏನಿಲ್ಲ ನಾವು ಸಮಾಜ ಸೇವೆ ಮಾಡಕ್ ಬಂದಿದ್ರಿ ಸಮಾಜ ಸೇವೆ ಮಾಡಿ ನಾಕ್ ಮಾತ ದೇವರಿಗೆ ಮೆಚ್ಚುವಂತ ಕೆಲಸ ಮಾಡ್ಬೇಕು ನಾಳೆಲ್ಲ ದೇವ್ರ ಮುಂದೆ ಉತ್ತರ ಕೊಡ್ಬೇಕು ನಾವು ಹೋಗಿ ನೋಟಿಸ್ ಕಳ್ಸಿದ್ರೆ ಎಲ್ಲಾ ರೂಲ್ಸ್ ಪ್ರಕಾರ ಬಿಟ್ಟು ಏನು ಮೂರ್ ನೋಟಿಸ್ ಕಳಿಸಿದ್ರು ಪೋಸ್ಟ್ ಮುಖಾಂತರ ಎಲ್ಲ ಕಲಿಸಿ ಎಲ್ಲ ಬರೋಬ್ಬರಿ ಕಾನೂನು ಪ್ರಕಾರ ಎಲ್ಲ ಕರೆಕ್ಟ್ ಐತೆ ಸರ್ ಯಾವುದೇ ರೀತಿಯಾದಂತ ಇದ್ರಾಗ ನಾವು ಲೋಪದೋಷಗಳನ್ನ ಮಾಡಿ ಫೇಕ್ ಸಹಿ ಮಾಡಿ ಯಾವುದೇ ರೀತಿಯಾದಂತ ತೆಗೆದ್ರಿ ಸರ್ ಫೇಕ್ ಸಹಿ ಮಾಡಕ್ ಬರೋದ್ ಸರ್ ಇದು ಕಾನೂನಾತ್ಮಕವಾಗಿ ವಿಚಾರ ಕಾನೂನಾತ್ಮಕವಾಗಿ ಸಹಿ ಮಾಡಕ್ ಬರಬಲ್ಲ ಸರ್ ಇಲ್ಲ ಅಂದ್ರೆ ತಮ್ಮ ತಮ್ಮ ಏನು ಅವ್ಯವಹಾರ ಯಾರು ಭಾಗಿಯಾಗುವಂತ ಸಪೋರ್ಟ್ ಕೊಡ್ತಾರಲ್ಲ ಅಂತವ್ರ್ ಮಾತ್ರ ನೀವು ತಗೊಂಡಿರಿ ಬೇರೆ ತೆಗೆದ್ರಿ ಉದ್ದೇಶಪೂರ್ಣ ಅವ್ರಿಗೆ ತೆಗೆದ್ರೆ ನೀವು ಬೇಗ ತಗೊಂಡಿರಿ ಸರ್ ನಾವು ಅವ್ಯವಹಾರಗಳನ್ನ ಮಾಡುವಂತ ವ್ಯಕ್ತಿಗಳನ್ನ ತೆಗೆದು ನಾವ್ ಅವರ ಸಪೋರ್ಟ್ ಕೊಡುವಂತ ವ್ಯಕ್ತಿಗಳ್ ನಮ್ ಕಡಿ ನಾವ್ ಒಳ್ಳೆ ಆಡಳಿತ ಮಂಡಳಿ ನಮ್ದ ನಮ್ಮ ಶಾಲೆಯ ಭವಿಷ್ಯಕ್ಕಾಗಿ ಅವರ ಗೊತ್ತಾಗಲಿಲ್ಲ ಸರ್ ಗೊತ್ತಾಗ ಈ ತಕ ಹೆಂಗ ಬಂದ್ರಿ ಸರ್ ಪಾವತಿ ಈಗ ಬರ್ಕೊಟ್ಟಾರ ಹತ್ತೊಂಬತ್ ನೂರ ತೊಂಬತ್ತಾರರಿಂದ ಈ ತಕ ಹೆಂಗ ಬಂದ್ರ ಅವ್ರಿ ಜನ ಅವ್ರಿಗೆ ನಮ್ಗೆ ಹೇಳಿಲ್ಲ ಅದ್ ವಿಚಾರ ಇನ್ನೊಂದ್ ಹೆಂಗ್ ಹಾ ಅಡಿಟ್ ಹೆಂಗ್ರಿ ಕ್ಯಾಶ್ ಆ ಲೆಜರ್ ಹೆಂಗ್ ಸರ ಕ್ಯಾಶ್ ಲೆಜರ್ ಅಡಿಟ್ ರಿಪೋರ್ಟ್ ರಿನುವಲ್ ಕಾಪಿ ಉತ್ ಕಾನೂನಾತ್ಮಕವಾಗಿ ಎಲ್ಲ ಹಿಡಿಯೋದು ಸರ್ ನಾವು ಯಾವುದೇ ರೀತಿ ಅವ್ಯವಹಾರ ಇಲ್ಲ ಅವರ ಮನಸ್ಸಿಗೆ ಅವ್ರ ಮನಸ್ಸಿನಾಗ ಹೇಳ್ತ ಗೊತ್ತಿಲ್ಲ ಅವ್ರಿ ಹೇಳ್ತಿದ್ದ ಎಪ್ಪತ್ ಸಾವಿರಕ್ಕೆ ಹೇಳ್ತಿದ್ದ ಎಪ್ಪತ್ ಸಾವಿರ ಹೇಳ್ತಿದ್ ಅವ್ನು ಕಾನ್ಫಿಡೆನ್ಸ್ ಆಗಿ ಅರ್ವತ್ ಲಕ್ಷ ಎಪ್ಪತ್ ಲಕ್ಷ ಅವ್ರಿಗೆ ಗೊತ್ತಿಲ್ಲ ಅದ್ ಎಪ್ಪತ್ ಸಾವಿರಕ್ಕೆ ಹೇಳಣ್ ಆ ಸುಳ್ಳು ಆರೋಪ ಮಾಡುವಂತ ಅದ ಸಾಕ್ಷಿ ಮಾನವನಷ್ಟ ಮೊಕದ್ದಮೆ ಮಾಡ್ಬೇಕಾಕೈತಿ ಈಗ ನಾವು ಅವ್ರ ಮ್ಯಾಲಿ ಮಾನನಷ್ಟ ಮೊಕದ್ದಮೆ ಹಾಕ್ಬೇಕೈತಿ ರೀ ನಾವು ಅಂತ ಒಂದು ಸುಳ್ಳು ಆರೋಪಗಳಿಗೆ ಶಾಲೆಯ ಹಾಳು ಮಾಡೋದಕ್ಕಾಗ್ಲಿ ಮಕ್ಕಳ ಬಯಸಿ ಹಾಳು ಮಾಡೋದಕ್ಕಾಗ್ಲಿ ಯಾವ್ದೇ ಉದ್ದೇಶ್ ಶಾಲೆ ಆಗಿಲ್ರಿ ನಾವು ಒಳ್ಳೆ ಆಡಳಿತ ಮಂಡಳಿತಿ ನಮ್ಮ ಶಾಲೆಯನ್ನ ಕೆಡ್ಸಾಕ್ ಯಾರು ಬರತ್ತಲ್ಲ ಅಹ್ ಅಂತವ್ರನ್ನ ನಾವ ಬಾಯ್ಲಾ ಪ್ರಕಾರ ಮೆಜಾರಿಟಿ ಮಾಡ್ಕೊಂಡ ನೋಟಿಸ್ ಬಿಟ್ಟ ಸೈಗಳನ್ನೆಲ್ಲ ಕರೆಕ್ಟ್ ಮಾಡಿ ಬಾಯ್ಲಾ ಪ್ರಕಾರ ಮೆಜಾರಿಟಿ ಮಾಡಿ ಅವ್ರನ್ನ ಹಾಕೈತಿ ಸರ್ ಅದನ್ನ ಏನು ಪ್ರಶ್ನೆ ಇಲ್ಲ ಕಾನೂನು ಮಾಡಿದ್ರು ನಾವೇನು ಸರ್ ಈಗ ಪವರ್ ಆಫ್ ಪಟೋದಿ ಆಯ್ತು ಅದನ್ನ ಮೊದಲೆಲ್ಲ ಚುಕ್ಕ ಅಧ್ಯಕ್ಷ ಕಾರ್ಯದರ್ಶಿ ಕೊಟ್ಟು ಅವ್ರ ಪವರ್ ಆಫ್ ಅಥಾರಿಟಿ ಬರ್ಕೊಡ ಮೀಟಿಂಗ್ ಮಾಡ್ಬೇಕು ಸರ್ ನಾವೊಬ್ಬ ಆಡಳಿತ ಮಂಡಳಿಯ ಸದಸ್ಯನಾಗಿ ನಾನು ಇವತ್ತ ಕಾರ್ಯದರ್ಶಿ ಅಧ್ಯಕ್ಷರ ಮೀಟಿಂಗ್ ಯಾಕಂತ ಅವ್ರನ್ನ ಕರಿಯರ್ ಅದ ಸರ್ ನಿಮಗೆ ಆಡಳಿತ ನಿಮ್ಮಲ್ಲಿ ಭಾಗಶಃ ಅನುಮತಿತ್ತು ಈಗ ಎಲ್ಲ ಸರ್ ಅವ್ರೇನು ಭಾಗವಹಿಸ್ತಾರ ಪೌರತ್ವ ಅಥಾರಿಟಿ ತಗೋ ತಗೋಕಿಂತ ಮುಂಚೆ ಅವ್ರ ಆಡಳಿತ ಮಂಡಳಿಯವರು ಆಡಳಿತ ಅವ್ರು ಯಾವ ಪೌರತ್ವ ಅಥಾರಿಟಿ ಕೊಟ್ಟಾರ ಅವ್ರಿಗೆ ಬಂದು ನಮ್ಮ ಸಾಲಿಗಿರಿ ರಜನಿಮಿ ಪತ್ರ ಕೊಡ್ಬೇಕ್ರಿ ನಾವ್ ರಜನೀಮಿ ಪತ್ರ ಕೊಟ್ಟ ನಮಗ ಆ ಅದು ಇನ್ನು ಶಾಲಾ ಪ್ರಿನ್ಸಿಪಾಲ್ ಸಿದ್ದಪ್ಪ ತಪ್ಸಿ ಅವರು ಶಾಲೆಯ ಆಡಳಿತ ಮಂಡಳಿಯವರ ಆದೇಶದಂತೆ ಫೀ ತುಂಬದ ಮಕ್ಕಳಿಂದ ವಸೂಲಿ ಮಾಡಬೇಕಾದ್ರೆ ಅನಧಿಕೃತ ವ್ಯಕ್ತಿಗಳು ಮತ್ತು ಪವರ್ ಆಫ್ ಅಟಾರ್ನಿ ಬರೈಸಿಕೊಂಡಿದ್ದೇವೆ ಎನ್ನುವ ವ್ಯಕ್ತಿಗಳು ವಿನಾಕಾರಣ ತೊಂದರೆ ನೀಡಿ ಶಿಕ್ಷಕ ಎಂಬ ಗೌರವ ನೀಡದೆ ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಕೈಯಲ್ಲಿದ್ದ ಮೊಬೈಲ್ ಕಸಿದುಕೊಂಡು ಹಲ್ಲೆ ಮಾಡಿದ್ದಾರೆ ಇದರ ಜೊತೆಯಲ್ಲಿ ನಾನು ಶಾಲೆಯ ಹಣದಿಂದ ಮನೆ ಕಟ್ಟಿರೋದಾಗಿ ಮಾಡಿದ್ದ ಆರೋಪ ಸುಳ್ಳು ನಮ್ಮ ಅಣ್ಣ ತಂಬಂದಿರು ಬೇರ್ಪಡೆ ಆಗುವಾಗ ನನ್ನ ಪಾಲಿಗೆ ಬಂದಂತ ಹಣದಿಂದ ಬ್ಯಾಂಕಿನ ಸಾಲದಿಂದ ಮತ್ತು ನನ್ನ ಗೆಳೆಯರಿಂದ ಪಡೆದ ಸ್ವಲ್ಪ ಸಾಲದ ಹಣದಿಂದ ಮನೆ ಕಟ್ಟಿರೋದಾಗಿ ಹೇಳಿ ಇದು ನನಗಷ್ಟೇ ಅಲ್ಲ ಇಡೀ ಶಿಕ್ಷಕರಿಗೆ ಆದ ಅನ್ಯಾಯವಾದಂತೆ ಮಾಧ್ಯಮ ಮಿತ್ರರು ನ್ಯಾಯ ಕೊಡಿಸಬೇಕೆಂದು ಬೇಡಿಕೊಂಡ್ರು ಎಲ್ಲರಿಗೂ ನಾವು ಸಹಕಾರ ಕೊಡ್ಬೇಕಂತ ತಿಳ್ಕೊಂಡು ಸಹಕಾರ ಕೊಡ್ಕೋತ ಬಂದಿವಿ ಆದ್ರ ಒಂದು ಒಂದ್ ಪ್ರಕಾರ ಅಂದ್ರೆ ನಾವ್ ನಾರ್ಮಲ್ ಆಗಿ ಮ್ಯಾನೇಜ್ಮ್ ಪಿ ಉಸಿಲ್ ಮಾಡಕ್ ಹೇಳ್ತೀರಿ ಆ ರೀತಿ ಪಿ ಉಸಿಲ್ ಮಾಡೋದ್ರೆ ಟೀಚರ್ಸ್ ಧರ್ಮ ನಮ್ ಕರ್ತವ್ಯ ಅಂದ್ರೆ ನಾವ್ ಮಾಡಬೇಕು ಪೇಮೆಂಟ್ ತಗೋತೀವಿ ನಾವು ದುಡಿಯಾಕಂದ್ರ ಕೆಲಸ ಮಾಡ್ಬೇಕೈತಿ ಮಾಡತಿದ್ವಿ ಅಂತ ಅವ್ರು ನಮ್ ಮಕ್ಳಿಗೆ ಯಾಕೆ ಪಿ ಹೇಳ್ತೀರಿ ಅಂದ ಒಂದ್ ದೌರ್ಜನ್ಯ ಬಂದ್ ಡೈರೆಕ್ಟ್ ಏನು ಕೇಳ್ದ ಬಂದ್ ನನ್ನ ಪುತಿ ಕೈ ಹಾಕಿ ನಾನ್ ಮೊಬೈಲ್ ಕಸ್ಕೊಂಡ ಬಡಿದು ಹೊಡಿದು ಮಾಡಾಕ್ ಚೊಲೋ ಮಾಡ್ರಿ ಪ್ರಧಾನಿ ಮೇನ್ರಿ ಆಮೇಲೆ ಸಿದ್ದಪ್ಪ ಸಿಂಗಾಡಿ ಸಿದ್ಗಿರಿ ಡಬಾಜ್ ಬರ್ಮಾಪ ದೊಡ್ಡಬೀರಪ್ಪ ಡಬಾಜ್ ಆಮೇಲೆ ಸಿದ್ದಪ್ಪ ದುಂಡಪ್ಪ ಪೂಜೇರಿ ಆಮೇಲೆ ತುಕಾರಾಂ ಪೂಜೇರಿ ಇವ್ರೆಲ್ಲಾ ಏನಂತಂದ್ರೆ ಬಹಳಷ್ಟು ತಾರ್ಚಾರ್ ಕೊಟ್ರ ಅವತ್ ಬಿಡದು ಬಿಡಿದು ಮಾಡ್ರಿ ಆದ್ರ ನಾನಂತ ತಪ್ಪ ಏನು ಮಾಡ್ಬೇಕಿಲ್ಲ ಸಂಸ್ಥೆ ಆಗಿದೆ ಬೇಕಾರ ಇದ್ಕೋಬೇಕು ಬ್ಯಾಡದ್ರ ಇಲ್ಪ ಬ್ಯಾಡ್ರೆ ನಾನ್ ಹೋಗಿ ಬಿಡ್ತಿದ್ದೇನೆ ನನ್ ಮ್ಯಾನೇಜ್ಮೆಂಟ್ ಹೆಂಗ್ ಹಂಗೆ ಕೆಲಸ ಮಾಡಾತಿದ್ರೆ ಆದ್ರೆ ಇವ್ರು ಏನೋ ಅನಧಿಕೃತ ವ್ಯಕ್ತಿಗಳು ನನ್ನ ನನ್ ದೌರ್ಜನ್ಯ ಮಾಡಕ್ ಇವ್ರಿಗೆ ಪವರ್ಸ್ ಯಾರು ಕೊಟ್ರು ಹಕ್ ಯಾರ್ ಕೊಟ್ರು ನನ್ಗ ಇವತ್ತು ಬಹಳಷ್ಟು ಅನ್ಯಾಯ ಆಗೈತಿ ನಾ ಮಾಧ್ಯಮ ಒಂದು ವಿನಂತಿ ಮಾಡ್ಕೋತೀನಿ ಇದು ನನಗಾದಂತ ನೋವ ಎಲ್ಲರಿಗೂ ಇಡೀ ಎಷ್ಟು ಶಿಕ್ಷಕ ಬಳಗೈತೆ ಎಲ್ಲರಿಗೂ ಆದಂಗನೇ ಅದಕ್ಕೆ ಇಂತ ಸಮಾಜದಲ್ಲಿ ನಡೀತಕ್ಕಂತ ದೌರ್ಜನ್ಯವನ್ನ ತಾವು ಮಾಧ್ಯಮ ಮಿತ್ರರ ನನಗ ನ್ಯಾಯ ಮುಖಾಂತರ ಕಲ್ಪಿಸುತ್ತಾರೆ ಅಂತ ಆಸೆ ಐತಿ ನಂತರ ಮಾಧ್ಯಮದವರಿಗೆ ಉತ್ತರಿಸಿದ ಸಿದ್ದಪ್ಪ ಹಣಬರಟ್ಟಿ ಅವರು ನಮ್ಮ ಶಾಲೆಯಲ್ಲಿ ಅರವತ್ತೊಂದು ಲಕ್ಷ ರೂಪಾಯಿ ಅವ್ಯವಹಾರ ಆಗಿದೆ ಎಂದು ನೀಡಿರುವ ಹೇಳಿಕೆ ಸುಳ್ಳು ಒಂದು ಸಂಸ್ಥೆಯ ಹೆಸರನ್ನು ದುರುಪಯೋಗ ಪಡಿಸಿಕೊಂಡು ರಾಜಕೀಯ ಮಾಡುವ ಉದ್ದೇಶಕ್ಕಾಗಿ ಸುಳ್ಳು ಆರೋಪವನ್ನ ಮಾಡುತ್ತಾ ಇದ್ದಾರೆ ಸಂಸ್ಥೆ ಬಂದಾದ್ರೆ ಐನೂರ ನಲವತ್ತೆಂಟು ವಿದ್ಯಾರ್ಥಿಗಳು ಬೀದಿ ಪಾಲಾಗ್ತಾರೆ ನಮ್ಮ ಮೇಲೆ ಹದಿನೈದು ಲಕ್ಷ ಸಾಲ ಇದ್ರೂ ಶಾಲೆಯನ್ನ ಬೆಳೆಸಲು ದುಡಿಯುತ್ತಿದ್ದೇವೆ ಇಲ್ಲ ಅಂದ್ರೆ ನಾವು ಕೂಡ ಇಲ್ಲಿನ ಹಣದಿಂದ ಮನೆ ಕಟ್ಟಿಸಿಕೊಳ್ಳುತ್ತಿದ್ದೇವು ಎಂದು ಆರೋಪ ಮಾಡಿದವರಿಗೆ ತಿರುಗೇಟು ಹಾಕಿದ್ರು ಅರವತ್ ಲಕ್ಷ ಎಪ್ಪತ್ ಲಕ್ಷ ಅವ್ಯವಹಾರ ಆಗಿರ್ತೈತೆ ಅಂತ ಹೇಳ್ತಾರ ಇವತ್ತು ತಮ್ಮ ಮುಂದೆ ಕ್ಯಾಶ್ ಕ್ಯಾಶ್ಬುಕ್ ಎಲ್ಲರೂ ತಮ್ಮ ಮುಂದೆ ಇರ್ತೀವಿ ಈ ಅವ್ಯವಹಾರ ಏನ್ ಹೇಳಿಕೆ ಕೊಟ್ಟಾರಲ್ಲ ಅದೆಲ್ಲ ಸುಳ್ಳೈತ್ರಿ ನಾವ್ ಅದನ್ನು ಕರೆ ಮಾಡಂಗಿಲ್ಲ ಯಾಕಂದ್ರೆ ಒಂದು ಸಂಸ್ಥೆ ಒಂದು ಹೆಸರನ್ನ ತಾವು ದುರುಪಯೋಗ ತಗೊಂಡ್ ಕೇಳ ಸಂಸ್ಥೆ ಒಳಗೆ ರಾಜಕೀ ರಾಜಕೀಯ ಮಾಡುವಂತ ಕೆಲಸಕ್ಕೆ ಕೈ ಹಾಕ್ಯಾರ ಸರ್ ಅವ್ರು ದುರ್ದೇಶದಿಂದ ಇವತ್ತು ಸಂಸ್ಥಾ ಬೆಂದ್ರ ಆ ಸಂಸ್ಥೆ ಹಾಳು ಮಾಡುವಂತ ಕೆಲಸಕ್ಕೆ ಅವರೇ ಕೈ ಹಾಕ್ಯಾರ ಇವತ್ತು ಸಂಸ್ಥಾ ಬಂದ್ ಆದ್ರ ಒಂದ್ ಬಂದ್ ಐದು ನೂರ ನಲ್ವತ್ತೆಂಟು ಮಕ್ಕಳು ವಿದ್ಯಾಭ್ಯಾಸ ಹಾಳಾಕೈತಿ ಒಂದು ಗ್ರಾಮೀಣ ಮಟ್ಟದಾಗ ಆ ಆ ಮಕ್ಕಳ ಭವಿಷ್ಯಕ್ಕಾಗಿ ಇವತ್ತು ಸಂಸ್ಥಾ ಬಂದ್ ಮಾಡ್ಬಾರ್ದು ಅಂತ ಒಂದೇ ಒಂದು ಉದ್ದೇಶಕ್ಕೆ ಇವತ್ತೆಲ್ಲರೂ ಒಂದ್ ಒಂದಾಗಿ ನಿಂತಿವಿ